ನಮಸ್ತೆ ಎಲ್ರಿಗೂ, welcome to dhaatreedream. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ನಾವು ಈವರೆಗೆ ಅಶ್ವಿನಿ ನಕ್ಷತ್ರ ಮತ್ತು ಭರಣಿ ನಕ್ಷತ್ರದ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಇವತ್ತು ಕೃತಿಕಾ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ನಾನು ಈ ಹಿಂದೆ ಹೇಳಿದಂತೆ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದಗಳು, ಭರಣಿ ನಕ್ಷತ್ರದ ನಾಲ್ಕು ಪಾದಗಳು, ಹಾಗೆ ಕೃತಿಕಾ ನಕ್ಷತ್ರದ ಒಂದು ಪಾದ. ಸೊ ಟೋಟಲ್ ಆಗಿ ಒಂಬತ್ತು ಪಾದಗಳಿರುತ್ತೆ. ಹಾಗೆ ಒಂದು ರಾಶಿಯಲ್ಲಿ ಝೀರೋ ಡಿಗ್ರಿಯಿಂದ ತರ್ಟಿ ಡಿಗ್ರಿವರೆಗೆ ಇರುತ್ತೆ. ಅದರಲ್ಲಿ ಅಶ್ವಿನಿ ನಕ್ಷತ್ರ ಏನಿದೆ ಆ ಮೇಷರಾಶಿಯಲ್ಲಿ ಇರ್ತಕ್ಕಂಥ ಒಂದು ಝೀರೋ ಡಿಗ್ರಿಯಿಂದ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ರಾಶಿಯಲ್ಲಿ ಅದನ್ನು ತಗೊಳ್ಳುವಂಥದ್ದು ಅಶ್ವಿನಿ ನಕ್ಷತ್ರ. ನೆಕ್ಸ್ಟ್ ಹದಿಮೂರು ಡಿಗ್ರಿ ಇಪ್ಪತ್ತೊಂದು ನಿಮಿಷದಿಂದ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಭರಣಿ ನಕ್ಷತ್ರ. ನೆಕ್ಸ್ಟ್ ಮೇಷರಾಶಿಯಲ್ಲಿ ಇಪ್ಪತ್ತಾರು ಡಿಗ್ರಿ ನಲವತ್ತೊಂದು ನಿಮಿಷದಿಂದ ಮೂವತ್ತು ಡಿಗ್ರಿವರೆಗೆ ಹಾಗೂ ವೃಷಭ ರಾಶಿಯಲ್ಲಿ ಝೀರೋ ಡಿಗ್ರಿಯಿಂದ ಹತ್ತು ಡಿಗ್ರಿವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಈ Krittika Nakshatra. ಯಾರು ಮೇಷರಾಶಿ ಮತ್ತು ವೃಷಭ ರಾಶಿಯಲ್ಲಿ ಜನಿಸಿರ್ತೀರ, ನಿಮ್ಮ ಜಾತಕದಲ್ಲಿ ಚಂದ್ರ ಈಗ ನಾನು ಹೇಳಿದಂತಹ ಡಿಗ್ರಿಯಲ್ಲಿ ಇದ್ದರೆ ನಿಮ್ಮ ಜನ್ಮ ನಕ್ಷತ್ರ Krittika Nakshatra ಆಗಿರುತ್ತೆ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಇದು ಮೂರನೆಯ ನಕ್ಷತ್ರ. ಈ ನಕ್ಷತ್ರವನ್ನು ಆಳುವಂಥದ್ದು ಸೂರ್ಯಗ್ರಹ. ಈ ನಕ್ಷತ್ರದ ದೇವತೆ ಅಗ್ನಿದೇವ, ಹಾಗೆ ಅಧಿದೇವತೆ ಬಂದು ಸುಬ್ರಹ್ಮಣ್ಯ. ಈ ಕೃತಿಕಾ ನಕ್ಷತ್ರದ ಸಿಂಬಲ್ ಬಂದು ಶಾರ್ಪ್ ಆಗಿರುವಂತಹ ವಸ್ತುಗಳು, ಚಾಕು, ನೈಫ್, ಬ್ಲೇಡ್, ಚೂರಿ ಎಕ್ಸೆಟ್ರಾ. ಈ ನಕ್ಷತ್ರದಲ್ಲಿ ಹುಟ್ಟಿರುವವರು ಸ್ವತಂತ್ರರು, ದೃಢ ನಿಶ್ಚಯವನ್ನು ಹೊಂದಿರ್ತಾರೆ, ಹಾಗೆ ಕೋಪಿಷ್ಟರು ಸಹ ಆಗಿರ್ತಾರೆ. ಈ ಕೃತಿಕಾ ನಕ್ಷತ್ರದವರಲ್ಲಿ ವರ್ಕ್ ಎಫಿಷಿಯನ್ಸಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯಾವುದೇ ಕೆಲಸವನ್ನು ತಗೊಂಡ್ರು ಅದನ್ನು ಪರ್ಫೆಕ್ಟ್ ಆಗಿ ಮಾಡಿ ಮುಗಿಸ್ಬೇಕು ಅನ್ನುವಂಥ ಮೈಂಡ್ ಸೆಟ್ ಇರುತ್ತೆ. ಯಾವುದೇ ಸಣ್ಣ ಕೆಲಸ ಕೊಡಿ, ಕ್ಲೀನಿಂಗ್ ಇರ್ಬೋದು ಅಥವಾ ದೊಡ್ಡ ಕೆಲಸ, ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡುವಂಥದ್ದು, ಈ ಥರ ಯಾವುದೇ ರೀತಿಯ ಕೆಲಸವನ್ನು ಕೊಟ್ಟರು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಪರ್ಫೆಕ್ಟಾಗಿ ಮಾಡಿ ಮುಗಿಸ್ಬೇಕು ಆನ್ ಟೈಮ್. ಯಾವುದೇ ಕೆಟ್ಟ ಹೆಸರನ್ನು ತಗೊಳ್ಳದೆ ಆ ಕೆಲಸವನ್ನು ಕರೆಕ್ಟಾಗಿ ಮಾಡಿ ಮುಗಿಸ್ಬೇಕು ಅನ್ನುವಂಥ ಮೈಂಡ್ ಸೆಟ್ ಈ ಕೃತಿಕಾ ನಕ್ಷತ್ರದವರಲ್ಲಿ ಬಹಳನೇ ಇರುತ್ತೆ. ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದವರ ದೃಷ್ಟಿಕೋನ ಬಹಳ ಶಾರ್ಪ್ ಆಗಿರುತ್ತೆ ಅಂತ ಹೇಳ್ಬೋದು. ಕೃತಿಕಾ ನಕ್ಷತ್ರದವರನ್ನು ಹೊರಗಡೆಯಿಂದ ನೋಡಿದಾಗ ತುಂಬ ಕಠಿಣ ವ್ಯಕ್ತಿಗಳು, ತುಂಬ ಸ್ಟ್ರಿಕ್ಟ್ ಅಂತ ಅನಿಸ್ತಾರೆ. ಅವರಿಗೆ ಒಳಗಡೆ ಯಾರ ಬಗ್ಗೆ ಪ್ರೀತಿ ಇದ್ರೂ ಅದನ್ನು ಅವರ ಜೊತೆ ತೋರಿಸ್ಕೊಳ್ಳಲ್ಲ, ತುಂಬ ಸ್ಟ್ರಿಕ್ಟ್ ಆಗಿ ಇರಲಿಕ್ಕೆ ಟ್ರೈ ಮಾಡ್ತಾರೆ ಅವ್ರ ಜೊತೆ. ಈ ಕ್ಯಾರೆಕ್ಟರ್ ಸಹ ಡಿಪೆಂಡ್ ಆಗೋದು ಜಾತಕದಲ್ಲಿ ಸೂರ್ಯಗ್ರಹದ ಮೇಲೆ. ನಿಮ್ಮ ಜಾತಕದಲ್ಲಿ ಸೂರ್ಯ ಚೆನ್ನಾಗಿದ್ರೆ ಪರ್ಸನಲ್ ಲೈಫಲ್ಲೂ ಕೂಡ ನಿಮ್ಮನ್ನು ಯಾರೂ ತಪ್ಪು ತಿಳ್ಕೊಳ್ಳಲ್ಲ. ಇನ್ ಕೇಸ್ ಸೂರ್ಯ ಬಲವಾಗಿಲ್ಲ ಅಂದರೆ ನಿಮ್ಮ ಮನೆಯವರು ಕೂಡ ತಪ್ಪು ತಿಳ್ಕೊಂಡು ನಿಮ್ಮನ್ನು ದೂರ ಮಾಡುವಂತಹ ಸಾಧ್ಯತೆ ಇರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಅವರಿಗೆ ಯಾವುದೇ ರೀತಿಯ ಬೇಜಾರು ಅಥವಾ ತೊಂದರೆ ಇದ್ದರೆ ಅದನ್ನು ಅವರು ಯಾವತ್ತೂ ಕೆಲಸದಲ್ಲಿ ತೋರಿಸ್ಕೊಳ್ಳಲ್ಲ. ಅಂದರೆ ಅವರ ತೊಂದರೆ ಅಥವಾ ಬೇಜಾರು ಏನಾದರೂ ಇದ್ದರೆ ಯಾರ ಹತ್ರನೂ ಹೇಳ್ಕೊಳ್ಳದೆ ತಮ್ಮ ಮನಸ್ಸಲ್ಲೇ ಇಟ್ಕೊಂಡು ಅದನ್ನು ಹೊರಗಡೆ ತೋರಿಸ್ಕೊಳ್ಳದೆ ಅವರ ಪಾಡಿಗೆ ಅವರ ಕೆಲಸ ಏನಿರುತ್ತೆ ಅದನ್ನು ಮಾಡಿಕೊಂಡು ಹೋಗ್ತಾರೆ.
ಈ ನಕ್ಷತ್ರದಲ್ಲಿ ಜನಿಸಿದವರು ಉನ್ನತ ವ್ಯಾಸಂಗ ಹೊಂದಿರ್ತಾರೆ. ಇವರಿಗೆ ಅತಿಯಾದ ಕೆಲಸ, ಹಾಗಾಗಿ ಮಾನಸಿಕ ಅಶಾಂತಿ ಇರುತ್ತೆ. ಯಾವುದೇ ಒಂದು ಕೆಲಸದಲ್ಲಿ ಏನೇ ತಪ್ಪಾಗಿದ್ರೂ ಕೂಡ ಕಂಡುಹಿಡಿತಾರೆ. ಯಾಕೆ ಈ ತಪ್ಪಾಯಿತು, ಈ ರೀತಿ ಏನಕ್ಕಾಯಿತು, ಎಲ್ಲಿ ನಾವು ಮಿಸ್ಟೇಕ್ಸ್ ಮಾಡಿದ್ದೀವಿ, ಈ ಥರ ಇನ್ವೆಸ್ಟಿಗೇಷನ್ ಕೆಲಸನ ಕೃತಿಕಾ ನಕ್ಷತ್ರರು ಚೆನ್ನಾಗಿ ನಿಭಾಯಿಸ್ತಾರೆ. ಯಾಕೆ ಹೀಗಾಯಿತು, ಎಲ್ಲಿ ಮಿಸ್ಟೇಕ್ಸ್ ಆಯಿತು, ಈ ಥರ ಒಂದು ಪ್ರಾಬ್ಲಮ್ಗೆ ಕಾಸ್ನ ಚೆನ್ನಾಗಿ ಕಂಡುಹಿಡಿತಾರೆ ಕೃತಿಕಾ ನಕ್ಷತ್ರದವರು. ಅವರಿಗೆ ಇನ್ವೆಸ್ಟಿಗೇಷನ್ ಮೈಂಡ್ ಇರುತ್ತೆ. ಬಟ್ ಆ್ಯಕ್ಚುಲಿ ಇವರು ಮೊದಲೇ ಯಾವುದೇ ಒಂದು ಹೆಜ್ಜೆನ ಇಡಬೇಕಂದ್ರೆ ಹತ್ತು ಸಾರಿ ಯೋಚನೆ ಮಾಡಿ, ಈ ದಾರಿಲಿ ಹೋದರೆ ನನ್ನ ಕೆಲಸಕ್ಕೆ ಯೂಸ್ ಆಗುತ್ತಾ ಅಥವಾ ತೊಂದರೆ ಆಗುತ್ತಾ ಅಂತ ಮೊದಲೇ ಅರ್ಥ ಮಾಡಿಕೊಂಡು ಮುಂದಿನ ಹೆಜ್ಜೆ ಇಡುವಂಥ ಮನಸ್ಥಿತಿ ಈ ಕೃತಿಕಾ ನಕ್ಷತ್ರದವರಿಗೆ ಜಾಸ್ತಿನೇ ಇರುತ್ತೆ. ಹಾಗಾಗಿ ಈ ಒಂದು ಹೆಜ್ಜೆ ಇಟ್ಮೇಲೆ ಇದು ತಪ್ಪಾಯ್ತಲ್ವಾ ಅಂತ ಯೋಚನೆ ಮಾಡೋದು ಈ ಕೃತಿಕಾ ನಕ್ಷತ್ರದವರಿಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ಇವರು ಮೊದಲೇ ಇದನ್ನು ತಿಳಿದುಕೊಳ್ಳಿಕ್ಕೆ ಇಷ್ಟಪಡ್ತಾರೆ ಕೃತಿಕಾ ನಕ್ಷತ್ರದವರು, ಎಲ್ಲಿ ಹೋದ್ರೆ ಏನಾಗುತ್ತೆ ಅಂತ. ಕೃತಿಕಾ ನಕ್ಷತ್ರದವರಿಗೆ ಕೋಪನೂ ಜಾಸ್ತಿ, ತಾಳ್ಮೆನೂ ಜಾಸ್ತಿ. ಈಗ ಯಾರಾದರೂ ಕೆಲಸ ಮಾಡ್ತಾ ಇಲ್ಲ ಕರೆಕ್ಟಾಗಿ ಅಥವಾ ತಪ್ಪು ಹೆಜ್ಜೆ ಇಡ್ತಾ ಇದ್ದಾರೆ ಅಂದರೆ ಇವರು ಅವರ ಮಿಸ್ಟೇಕ್ಸ್ನ ಕಂಡುಹಿಡಿದು ಡೈರೆಕ್ಟಾಗಿ ಹೇಳಿಬಿಡ್ತಾರೆ. ನೀನು ಇಂತಹ ಮಿಸ್ಟೇಕ್ಸ್ ಮಾಡ್ತಾ ಇದೀಯಾ, ನೀನು ಈ ರೀತಿ ಮಾಡುವುದರಿಂದಲೇ ಈ ರೀತಿ ಆಗ್ತಾ ಇರುವುದು, ಈ ತರಹ ಡೈರೆಕ್ಟಾಗಿ ಒಬ್ಬ ಮನುಷ್ಯನಿಗೆ ಅವನು ಏನು ಮಿಸ್ಟೇಕ್ಸ್ ಮಾಡ್ತಾ ಇದ್ದಾನೆ ಅಂತ ಹೇಳಿಬಿಡ್ತಾರೆ ಈ ಕೃತಿಕಾ ನಕ್ಷತ್ರದವರು. ಆದರೆ ಇದು ನಿಮಗೆ ವರನೂ ಆಗ್ಬೋದು, ಶಾಪನೂ ಆಗ್ಬೋದು. ನಿಮ್ಮ ಕುಂಡಲಿಯಲ್ಲಿ ಸೂರ್ಯಗ್ರಹ, ಮಂಗಳ ಗ್ರಹ ಇವೆರಡೂ ಬಹಳನೇ ಮುಖ್ಯ. ಇದು ನಿಮಗೆ ಸ್ಟ್ರಾಂಗ್ ಆಗಿ ಇದ್ರೆ ನೀವು ಇನ್ನೊಬ್ಬ ವ್ಯಕ್ತಿಗೆ ಡೈರೆಕ್ಟ್ ಆಗಿ ಅವರ ಮಿಸ್ಟೇಕ್ಸ್ನ ಹೇಳಿದ್ರೆ ಅವರು ಅರ್ಥ ಮಾಡಿಕೊಂಡು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಇನ್ಕೇಸ್ ಸೂರ್ಯಗ್ರಹ ಮತ್ತೆ ಕುಜಗ್ರಹ ಬಲವಾಗಿ ಇಲ್ಲ ಅಂದ್ರೆ ಅದು ರಿವರ್ಸ್ ಆಗಿ ನಿಮಗೆ ಕೆಟ್ಟ ಹೆಸರು ಬರುವಂತಹ ಸಾಧ್ಯತೆ ಇದೆ. ಹಾಗೆ ಇವರು ಇವರ ಮನೆಯಲ್ಲಿ ಮಕ್ಕಳಿದ್ರೆ ಇನ್ ಕೇಸ್ ಅವರು ಫೇಲ್ ಆದ್ರೆ ಮಕ್ಕಳಿಗೆ ಬೈಯುವುದಕ್ಕಿಂತ ಮುಂಚೆ ಯಾಕೆ ಫೇಲ್ ಆದ್ರು, ಏನ್ ತೊಂದರೆ ಆಗ್ತಾ ಇದೆ, ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇಲ್ವಾ ಅಥವಾ ಈ ಸಬ್ಜೆಕ್ಟ್ ಅವರಿಗೆ ಅರ್ಥ ಆಗ್ತಾ ಇಲ್ವಾ, ಈ ಥರ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅವರ ಪ್ರೊಫೆಷನ್ ಲೈಫ್ ಇರ್ಬೋದು ಅಥವಾ ಪರ್ಸನಲ್ ಲೈಫ್ ಇರ್ಬೋದು, ಈ ಥರ ಇನ್ವೆಸ್ಟಿಗೇಷನ್ ಕೆಲಸನ ಕೃತಿಕಾ ನಕ್ಷತ್ರದವರು ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಥರದ ಕೆಲಸಕ್ಕೆ ತಾಳ್ಮೆ ತುಂಬ ಮುಖ್ಯ. ಇವರಲ್ಲಿ ಕೋಪನೂ ಜಾಸ್ತಿ ಇದೆ, ಹಾಗೆ ತಾಳ್ಮೆನೂ ಸಹ ಜಾಸ್ತಿ ಇರುತ್ತೆ ಕೃತಿಕಾ ನಕ್ಷತ್ರದವರಲ್ಲಿ. ಈ ನಕ್ಷತ್ರದಲ್ಲಿ ಜನಿಸಿದವರು ಆರ್ಗ್ಯುಮೆಂಟ್ ಮಾಡುವುದರಲ್ಲಿ ತುಂಬ ಪ್ರಭಾವಿ ವ್ಯಕ್ತಿಗಳು. ಯಾವುದೇ ಒಂದು ವಾದ ಮಾಡಬೇಕಾದ್ರೂ ಅದರಲ್ಲಿರುವಂತಹ ವಿಷಯ ಏನು, ಅದು ನಿಜವಾಗ್ಲೂ ಇಂಪಾರ್ಟೆಂಟಾ, ಆ ಥರ ಇಂಪಾರ್ಟೆಂಟ್ ಆದರೆ ಮಾತ್ರ ಆರ್ಗ್ಯುಮೆಂಟ್ ಮಾಡ್ತಾರೆ. ಸುಮ್ಮ ಸುಮ್ಮನೆ ಯಾವುದ್ಯಾವುದೋ ವಿಷಯಕ್ಕೆ, ಸಿಲ್ಲಿ ವಿಷಯಕ್ಕೆ ಬೇರೆಯವರ ಜೊತೆ ವಾದ ಮಾಡಲಿಕ್ಕೆ ಹೋಗುವುದಿಲ್ಲ. ಸುಮ್ಮನೆ ಇವ್ರ ಪಾಡಿಗೆ ಸೈಲೆಂಟಾಗಿ ಇರ್ತಾರೆ. ಎಲ್ಲಿ ಇಂಪಾರ್ಟೆಂಟ್ ಆಗುತ್ತೋ ಅಲ್ಲಿ ಮಾತ್ರ ಇನಿಷಿಯೇಟ್ ತಗೊಂಡು ಮಾತಾಡ್ತಾರೆ, ಇಲ್ಲಾಂದರೆ ಇವರು ಸುಮ್ಮನೆ ಇರ್ತಾರೆ. ಇವರು ತಮ್ಮ ಫ್ರೆಂಡ್ಸ್ ಜೊತೆ ಪ್ರಾಮಾಣಿಕತೆಯಿಂದ ನಡೆದುಕೊಳ್ತಾರೆ. ಅದೇ ರೀತಿ ಅವರು ಸಹ ಇವರ ಜೊತೆ ಅದೇ ರೀತಿ ನಡೆದುಕೊಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇನ್ ಕೇಸ್ ಅವರು ಹಾಗೆ ನಡೆದುಕೊಳ್ಳಿಲ್ಲ ಅಂದರೆ ಅವರನ್ನು ದೂರ ಮಾಡಿಬಿಡ್ತಾರೆ. ಮತ್ತೆ ಇವರು ಯಾವುದೇ ಒಂದು ಜಗಳ ಅಥವಾ ಬೈದಾಗ ಅದನ್ನು ತುಂಬಾ ಮುಂದೆ ಕ್ಯಾರಿ ಮಾಡಲ್ಲ. ಅಂದ್ರೆ ಇವತ್ತು ಬೈದು ಅವರು ಬೇಜಾರು ಮಾಡಿದ್ರೆ ಅದನ್ನು ಇವತ್ತೇ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ, ನಾಳೆ ಅದನ್ನು ಮತ್ತೆ ಕ್ಯಾರಿ ಫಾರ್ವರ್ಡ್ ಮಾಡಲ್ಲ.
ಹಾಗೆ ಇವರಿಗೆ ಆಧ್ಯಾತ್ಮಿಕದ ಕಡೆಗೂ ಕೂಡ ಒಲವಿರುತ್ತೆ. ಇವರು ದೇವರಿಗೆ ಪೂಜೆ ಮಾಡಿದಾಗ ಸಾಮಾನ್ಯವಾಗಿ ಥಾಟ್ ಬರುತ್ತೆ, ಎಲ್ರಿಗೂ ಬರುತ್ತೆ, ಬಟ್ ಕೃತಿಕಾ ನಕ್ಷತ್ರದವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ, ಈ ರೀತಿ ಕೇಳ್ಕೊಳ್ಳುವಂಥ ಮನಸ್ಥಿತಿ ಬರುತ್ತೆ ಕೃತಿಕಾ ನಕ್ಷತ್ರದವರಿಗೆ. ಒಳ್ಳೆ ಜಡ್ಜ್ಮೆಂಟ್ ಕೊಡುವಂತಹ ವ್ಯಕ್ತಿಗಳು ಈ ನಕ್ಷತ್ರದವರು. ಯಾಕಂದ್ರೆ ಯಾವುದೇ ಒಂದು ತಪ್ಪಾದಾಗ ಅದು ಯಾಕಾಯ್ತು, ಹೇಗಾಯ್ತು, ಏನಕ್ಕಾಯ್ತು ಅಂತ ಫಸ್ಟ್ ತಿಳ್ಕೊಳ್ತಾರೆ. ಆದ್ದರಿಂದ ಇವರು ಗುಡ್ ಜಡ್ಜಸ್ ಅಂತ ಹೇಳ್ಬೋದು. ಈ ನಕ್ಷತ್ರದಲ್ಲಿ ಜನಿಸಿದವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಸಾರ್ವಜನಿಕ ಜೀವನದಲ್ಲಿ ಗೌರವ ಮತ್ತೆ ಪ್ರತಿಷ್ಠೆಯನ್ನು ಹೊಂದ್ತಾರೆ. ಇದು ಸೂರ್ಯನ ನಕ್ಷತ್ರವಾದ್ರಿಂದ ಇವರಿಗೆ ಅತಿಯಾದಂತಹ ಸ್ವಾಭಿಮಾನ, ಕೋಪ, ಹಠ, ಛಲಭಾವ ಇರುತ್ತೆ. ಬೇರೆಯವರ ಮಾತಿಗೆ ಇವರು ಮಣಿಯಲ್ಲ. ಸ್ವಲ್ಪ ತೋರಿಕೆ ಪ್ರಭಾವ ಸಹ ಇರುತ್ತೆ. ಹಾಗೆ ಹೊಗಳಿಸ್ಕೊಳ್ಬೇಕು ಅನ್ನುವಂತಹ ಭಾವನೆ ಸಹ ಇರುತ್ತೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಬುದ್ಧಿಜೀವಿಗಳಾಗಿರ್ತಾರೆ. ಆದರೆ ಇವರ ಬುದ್ಧಿಶಕ್ತಿಯ ಪ್ರಯೋಜನ ಅನ್ಯರಿಗೆ ಉಪಯೋಗ ಆಗುತ್ತೆ. ದೀರ್ಘವಾದ ಆಲೋಚನೆ ಇರುತ್ತೆ. ಪರರಿಗಾಗಿ ಪರಿಶ್ರಮ ಪಡುವಂತಹ ಪರಿಸ್ಥಿತಿ ಜಾಸ್ತಿ ಇರುತ್ತೆ. ನಿರ್ಧಾರ, ನಿರ್ಣಯಗಳು ಒಮ್ಮೊಮ್ಮೆ ಇವರ ಪ್ರಗತಿಗೆ ಅಡ್ಡಿಯಾಗುವಂತಹ ಚಾನ್ಸಸ್ ಇರುತ್ತೆ. ಸ್ವಲ್ಪ ಜಾಗ್ರತೆ ಮಾಡಬೇಕಾಗತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವುದೇ ಗುರಿಯನ್ನು ಬಹಳ ಕಾಲ ಹೊಂದಿರುವುದಿಲ್ಲ. ಬೇಗ ಬೇಗನೆ ಬೇರೆ ಬೇರೆ ಆಲೋಚನೆಗಳಿಗೆ ಹೊರಳ್ತಾರೆ. ಬೇರೆಯವರಿಗೆ ಯಾವುದೇ ಸಮಸ್ಯೆ ಇದ್ರೆ ಒಳ್ಳೆ ಸಲಹೆಯನ್ನು ಕೊಡ್ತಾರೆ. ಆದರೆ ತಮ್ಮ ಜೀವನದಲ್ಲಿ ಆ ಸಮಯಕ್ಕೆ ತಮಗೆ ಸರಿ ಎನಿಸಿದ್ದನ್ನು ಮಾತ್ರ ಮಾಡ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಸಂಪ್ರದಾಯವಂತರಾಗಿರ್ತಾರೆ. ಆದರೆ ಮೂಢನಂಬಿಕೆಯನ್ನು ಜಾಸ್ತಿ ನಂಬಲ್ಲ. ಹಾಗೆ ಇವರು ದ್ರೋಹವನ್ನು ಸಹಿಸಿಕೊಳ್ಳಲ್ಲ. ದ್ರೋಹ ಮಾಡಿದವರನ್ನು ಬೇಗನೆ ದೂರ ಮಾಡಿಬಿಡ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವುದೇ ಆಪಾದನೆಗೆ ಒಳಗಾಗಲ್ಲ. ಇನ್ ಕೇಸ್ ಆಪಾದನೆಗೆ ಒಳಗಾದ್ರೆ ತುಂಬಾ ದುಃಖ ಪಡ್ತಾರೆ. ಕೃತಿಕಾ ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿದವರು ಗೌಪ್ಯ ಮನೋಭಾವದವರಾಗಿರ್ತಾರೆ. ಮಾತಿಗಿಂತ ಕೃತಿ ಅನ್ನುವ ಹಾಗೆ ಮಾತಿಗಿಂತ ಕೆಲಸದಲ್ಲಿ ತೋರಿಸ್ತಾರೆ. ಕೆಲಸಕ್ಕೆ ಜಾಸ್ತಿ ಮಹತ್ವ ಕೊಡ್ತಾರೆ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಸ್ವಲ್ಪ ನಿಧಾನವಾಗಿ ಮಾತಾಡ್ತಾರೆ. ಹಾಗೆ ಸೂಕ್ಷ್ಮ ಮನೋಭಾವ ಹೊಂದಿರ್ತಾರೆ. ಕೆಲವೊಂದು ಕಾಮನ್ ಸ್ಟ್ಯಾಂಡರ್ಡ್ ಕ್ಯಾರೆಕ್ಟರಿಸ್ಟಿಕ್ಸ್ನ ಹೇಳಿದ್ದೀನಿ. ಇದರ ಜೊತೆಗೆ ನಮ್ಮ ಕುಂಡಲಿಯಲ್ಲಿರುವಂತಹ ಪ್ಲಾನೆಟ್ಸ್ ಕಾಂಬಿನೇಷನ್ ಸಹ ನೋಡ್ಕೊಳ್ಬೇಕಾಗತ್ತೆ. ಅದರಿಂದ ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ವೇರಿ ಆಗುತ್ತೆ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಸುಬ್ರಹ್ಮಣ್ಯ ಮತ್ತೆ ಸೂರ್ಯದೇವನ ಆರಾಧನೆ ಮಾಡಿದ್ರೆ ಒಳ್ಳೆಯದು. ಇದಿಷ್ಟು ಇವತ್ತಿನ ಸಂಚಿಕೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.